Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಒನ್ ಫ್ರಾಂಚೈಸಿ, ಈ ಒಂದು ಕರ್ನಾಟಕ ಒನ್ ಫ್ರಾಂಚೈಸಿನ ಪಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಒಂದು ಅರ್ಜಿನ ಆಹ್ವಾನ ಮಾಡಿರುವಂಥದ್ದು. ನಗರ ಪ್ರದೇಶಗಳಲ್ಲಿ ನೀವು ವಾಸಿಸ್ತಾ ಇದ್ದರೆ, ಸೊ ನಗರ ಪಟ್ಟಣಗಳಲ್ಲಿ ನೀವು ಈ ಒಂದು ಆಧಾರ್ ಕೇಂದ್ರಗಳನ್ನ ತೆರೆದಕ್ಕೋಸ್ಕರ ನಿಮಗೆ ಈ ಒಂದು ಕರ್ನಾಟಕ ಒನ್ ಫ್ರಾಂಚೈಸಿನ ಕೊಡ್ತಾ ಇರುವಂಥದ್ದು. ಈ ಒಂದು ಫ್ರಾಂಚೈಸಿಯಿಂದ ಏನೇನು ಲಾಭ ಇದೆ ಮತ್ತು ಯಾವ ರೀತಿ ಈ ಒಂದು ಫ್ರಾಂಚೈಸಿಗೆ ಅರ್ಜಿನ ಸಲ್ಲಿಸ್ಕೋಬೇಕು, ಜೊತೆಗೆ ನಿಮ್ಮ ಹತ್ರ ಯಾವ್ಯಾವ ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬನ್ನಿ, ಮೊದಲನೇದಾಗಿ ನೀವು ಒಂದು ಕ್ರೋಮ್ ವೆಬ್ಸೈಟಿಗೆ ಬರಬೇಕಾಗತ್ತೆ. ಒಂದು ಕ್ರೋಮ್ ಬ್ರೌಸರ್ಗೆ ಕ್ರೋಮ್ ಬ್ರೌಸರ್ ಬರ್ತಿದ್ದಂಗೆ ಕರ್ನಾಟಕ ಒನ್ ರಿಜಿಸ್ಟ್ರೇಷನ್ ಅಂತ ಹೊಡೆದ್ರೆ ನಿಮಗೆ ಮೊದಲನೇ ಆಪ್ಷನ್ನೇ ನಿಮಗೆ ತೋರಿಸುತ್ತೆ. ಅಲ್ಲಿ ಓಪನ್ ಮಾಡ್ತಿದ್ದಂಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಮತ್ತು ನಿಮ್ಮ ಇಮೇಲ್ I ಡಿನ ಕೊಡಬೇಕಾಗತ್ತೆ. ಈ ಒಂದು ಮೊಬೈಲ್ ನಂಬರ್ ಮತ್ತು ಇಮೇಲ್ I D ನೀವು ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟಿರ್ತೀರ, ಅದೇ ನಂಬರ್ ಕೊಟ್ಕೊಂಡಿದ್ರೆ ಉತ್ತಮ ಅಂತಲೇ ಹೇಳ್ತೀವಿ. ಸೊ ಇಲ್ಲ ಅಂದವರು ಸಹ ಯಾವ್ದು ಬೇಕಾದ್ರೂ ನಿಮ್ಮ ನಂಬರ್ನ ಹಾಕೊಂಡು ಬೇಕಾದ್ರೆ ನೀವು ಅರ್ಜಿನ ಸಲ್ಲಿಸ್ಕೋಬೋದು. ನಾನು ನಿಮಗೆ ಯಾವ ರೀತಿ ಹಾಕೋದು ಮತ್ತು ಏನೇನೆಲ್ಲ ದಾಖಲಾತಿಗಳು ನಿಮ್ಗೆ ಬೇಕಾಗುತ್ತೆ, ಯಾವ ರೀತಿ ನೀವು ಅರ್ಜಿನ ತುಂಬಬೇಕು ಅನ್ನುವಂಥದ್ದನ್ನ ನಾನು ತಿಳಿಸ್ತೀನಿ. ಮೊದಲನೇದಾಗಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿನ ಹಾಕಬೇಕಾಗತ್ತೆ. ಸೊ ಒ ಟಿ ಪಿನ ಕಳಿಸಿದ್ಮೇಲೆ ನೀವು ಯಾವ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಹಾಕಬೇಕು. ಅದ್ರ ಜೊತೆಗೆ ನಿಮ್ಮ ಒಂದು ಮೇಲ್ I D ಏನಿದೆ, ಮೇಲ್ ಐ ಡಿನೂ ಸಹ ಕೊಡಬೇಕಾಗತ್ತೆ. ಆ ಮೇಲ್ ಐ ಡಿನ ಕೊಟ್ಟಾದ್ಮೇಲೆ ನಿಮಗೆ ಅದಕ್ಕೂ ಸಹ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದಾದ್ಮೇಲೆ ವ್ಯಾಲಿಡೇಟ್ ಮಾಡಬೇಕು. ಅದಾದಮೇಲೆ ನಿಮಗೆ ನಿಮ್ಮ ಒಂದು ಹೆಸರಾಗಿರ್ಬೋದು, ನಿಮ್ಮ mobile number, email I D ನಿಮಗೆ ಇಲ್ಲೇ ತಗೊಳುತ್ತೆ. ಸೊ ಎಲ್ಲ ಪ್ರತಿಯೊಂದನ್ನು ಒಂದು ಎಂಟ್ರಿ ಮಾಡ್ತಾ ಹೋಗ್ಬೇಕು. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನಿಮ್ಮ ಒಂದು ಹೆಸರೇನಿದೆ, ಒಂದು ಹೆಸರನ್ನ ಎಂಟರ್ ಮಾಡಬೇಕು. ಅದಾದಮೇಲೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರೋ ಥರನೇ ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಬೇಕು. ಹಾಕ್ತಿದ್ದಂಗೆ ನಿಮಗೆ ಏಜ್ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಅದಾದಮೇಲೆ ನಿಮ್ಮ ಒಂದು ಜೆಂಡರ್ ಏನಿದೆ, ಒಂದು ಜೆಂಡರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಬ್ಲಡ್ ಗ್ರೂಪ್ ಏನಿದೆ, ಬ್ಲಡ್ ಗ್ರೂಪ್ನ ಹಾಕಬೇಕು. ಜೊತೆಗೆ ನಿಮ್ಮ ಪಾನ್ ಕಾರ್ಡ್ ಏನಿದೆ, ಪಾನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಬೇಕು ಫ್ರೆಂಡ್ಸ್. ಇದಿಷ್ಟು ನಿಮಗೆ ಮೊದಲನೇ ಸ್ಟೆಪ್ ಆಗಿರುತ್ತೆ. ಅದಾದಮೇಲೆ ನಿಮಗೆ ಕ್ವಾಲಿಫಿಕೇಷನ್, ನಿಮಗೆ ಒಂದು ಪಿ ಯು ಮಾಡಿದರೆ, ಇಲ್ಲ ಡಿಪ್ಲೊಮಾ ಮಾಡಿದರೆ, I T I ಮಾಡಿದರೆ, ಗ್ರ್ಯಾಜುಯೇಟ್ ಆಗಿದ್ರೆ, ಇಲ್ಲಾಂದ್ರೆ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದರೆ, ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೀವೇನು ಮಾಡಿರ್ತೀರೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಕ್ವಾಲಿಫಿಕೇಷನ್ನ ಎಂಟ್ರಿ ಮಾಡಬೇಕು. ಮತ್ತು ನಿಮ್ಮ ಕೋರ್ಸ್ ಯಾವ್ದು ಮಾಡಿದ್ದೀರಾ ಆ ಕೋರ್ಸನ್ನು ಸಹ ನೀವು ಎಂಟ್ರಿ ಮಾಡ್ತಾ ಹೋಗ್ಬೇಕಾಗತ್ತೆ. ನಿಮ್ಗೇನೋ ಅಂಗವಿಕಲತೆ ಇತ್ತು ಅಂತಂದರೆ ಸೊ ಅದನ್ನು ಮೆನ್ಷನ್ ಮಾಡಬೇಕು. ಎಸ್ ಅಂತ ಎಸ್ ಕೊಡಬೇಕು, ನೋ ಅಂದರೆ ನೋ ಕೊಡಬೇಕು. ನಿಮ್ಗೆ ಯಾವ್ದಾದ್ರು ಒಂದು ಎಕ್ಸ್ಪೀರಿಯನ್ಸ್ ಇದ್ದರೆ, ಈ ಕ ಸಿಟಿಜನ್ ಸರ್ವಿಸ್ಗಳೇನೋ ಮಾಡಿ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಸೊ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಸಹ ನೀವು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗ್ಬೋದು. ಅದಾದಮೇಲೆ ನಿಮಗೆ ಒಂದು ಆಧಾರ್ ಎಕ್ಸಾಮ್ ಮಾಡಿ ನೀವೇನಾದ್ರು ಆಧಾರ್ ಸರ್ಟಿಫೈಡ್ ಆಗಿದ್ದರೆ, ಸೊ ಸರ್ಟಿಫೈಡ್ ಆಗಿರುವಂಥದ್ದು ಏನೋ ಇತ್ತು ಅಂತಂದರೆ ನೀವು ಎಸ್ ಅಂತ ಕೊಟ್ಟು ನಿಮ್ಮ ಸರ್ಟಿಫಿಕೇಟ್ ನಂಬರ್ ಹಾಕಬೇಕು, ಇಲ್ಲಾಂದರೆ ನೋ ಅಂತ ಕೊಡಬೇಕು. ನೀವೇನಾದ್ರು ಎಸ್ ಆಗಿದ್ದರೆ, ನಿಮ್ಮ ಬ್ಲ್ಯಾಕ್ ಲಿಸ್ಟ್ ಏನಾರು ಆಗಿದ್ರೆ ಕೊಡಬೇಕಾಗತ್ತೆ, ಬ್ಲ್ಯಾಕ್ ಲಿಸ್ಟ್ ಏನೋ ಆಗಿತ್ತು ಅಂತಂದರೆ, ಇಲ್ಲಾಂದರೆ ಏನಿಲ್ಲ. ಮತ್ತು ನೀವು ಯಾವ ಒಂದು ಒಂದು C C C M C T M C ಅಂದರೆ ಪಟ್ಟಣ ಪಂಚಾಯತಿಗಳು, ನಗರಸಭೆ ಅಂತ ಏನಿದೆ, ಸೊ ಈ ಕಡೆಯಿಂದ ಏನಾದ್ರು ಎಲ್ಲಿ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಸೊ ನೀವೇನಾದ್ರು ಮಾಡ್ತಾ ಇದ್ರೆ ನಿಮ್ಮ I T setup ಎಲ್ಲ ಪ್ರತಿಯೊಂದು ಇದೆಯಾ ಅಂತ ಕೇಳುತ್ತೆ. ಸೊ ಎಸ್ ಅಂತ ಇದ್ದರೆ, ನಿಮ್ಮ ಆಲ್ರೆಡಿ ಸೆಟಪ್ ಮಾಡಿದರೆ ಎಸ್ ಅಂತ ಕೊಡಬೇಕು, ಇಲ್ಲಾಂದರೆ ಏನು ನೋ ಅಂತ ಕೊಡಿ. ಕಂಪ್ಲೀಟ್ ನಿಮ್ಮ ಅಡ್ರೆಸ್ ಏನಿದೆ ಅಡ್ರೆಸ್ನ ಕೊಟ್ಟು ನಿಮ್ಮ ಒಂದು ಫೋಟೋ, ಅಪ್ಲಿಕೆಂಟ್ ಯಾರು ಅರ್ಜಿ ಹಾಕ್ತಿದ್ದಾರೆ ಅವರ ಒಂದು ಅಪ್ಲಿಕೆಂಟ್ ಫೋಟೋನ ಕೊಡಬೇಕಾಗತ್ತೆ. ಕೊಟ್ಟಾದ್ಮೇಲೆ ನಿಮಗೆ ಇಲ್ಲಿ ನಿಮ್ಮ ಒಂದು ಇಬ್ಬರು ರೆಫರೆನ್ಸ್ ಯಾರು ಇರ್ತಾರೆ ನಿಮಗೆ ಗೊತ್ತು ಅನ್ನುವಂಥ ಪರಿಚಯಸ್ಥರು ನಿಮಗೆ ಇಬ್ಬರು ರೆಫರೆನ್ಸ್ನ ಮಾಡಬೇಕಾಗತ್ತೆ. ಆ ರೆಫರೆನ್ಸಲ್ಲಿ ಅವರ ಒಂದು ನೇಮು ಮತ್ತು ಅವರ ಒಂದು ಫೋನ್ ನಂಬರ್ ಏನಿದೆ, ಜೊತೆಗೆ ಅದ್ರ ಅಡ್ರೆಸ್ ಏನಿದೆ, ಇದಿಷ್ಟನ್ನು ಎಂಟ್ರಿ ಮಾಡಬೇಕು. ಅದು ಬಿಟ್ಕೊಂಡ್ರೆ ನಿಮ್ಮ ಕೆಳಗಡೆ ಬಂತು ಅಂದರೆ ನಿಮ್ಮ ಯಾವ ಡಿಸ್ಟಿಕಲ್ಲಿ ಇದ್ದೀರಾ ನೀವು, ಆ ಒಂದು ಡಿಸ್ಟಿಕ್ದು ನಿಮ್ಮದು ಎಲ್ಲಿದೆ ಅನ್ನುವಂಥದ್ದು. ಸೊ ನೀವು ಗ್ರಾಮ ನಿಮ್ಮ ನೋಡಿ, ಮ ನಾನು ಮಂಡ್ಯ ಸೆಲೆಕ್ಟ್ ಮಾಡಿದ್ದೀನಿ. ಮಂಡ್ಯದಲ್ಲಿ ನಿಮಗೆ ಮದ್ದೂರು, ಮಳವಳ್ಳಿ, ನಾಗಮಂಗಲ ಮೂರು ಟಿ ಎಮ್ ಸಿಗಳೇನಿದೆ ಇಲ್ಲಿ ನಿಮಗೆ ಖಾಲಿ ಇರುವಂಥದ್ದು. ಗ್ರಾಮ ಒನ್ ಫ್ರಾಂಚೈಸಿ ಏನಿದೆ ಈ ಒಂದು ಖಾಲಿ ಇರುವಂಥದ್ದು. ನಾನು ಧಾರವಾಡ ತೋರಿಸ್ತಾ ಇದ್ದೀನಿ ನೋಡಿ, ನವಲ್ಗೂಡ ಅಂತ ಏನಿದೆ ಇಲ್ಲೊಂದು ಮಾತ್ರನೇ ಇದೆ. ಸೊ ಈ ರೀತಿ ನಿಮ್ಮ ಒಂದು ಡಿಸ್ಟಿಕ್ಗಳಲ್ಲಿ ಯಾವ್ಯಾವ ಒಂದು ತಾಲೂಕುಗಳಲ್ಲಿ ಈ ಒಂದು ಫ್ರಾಂಚೈಸಿ ಖಾಲಿ ಇದೆ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಒಂದು ಟೌನ್ ಎಲ್ಲ ಮತ್ತು ಫ್ರಾಂಚೈಸಿ ಅಡ್ರೆಸ್ ಏನು ಬರುತ್ತೆ, ಅಡ್ರೆಸ್ಗು ಅದ್ರ ಪಿನ್ ಕೋಡು ಮತ್ತು ಲ್ಯಾಂಡ್ ಮಾರ್ಕು, ಅದ್ರ ಜೊತೆಗೆ ನಿಮ್ಮ ಆ ಒಂದು ಶಾಪ್ ಏನಿದೆ ಆ ಒಂದು ಶಾಪ್ದು ಎಷ್ಟು ಒಂದು ಅವೈಲಬಲ್ ಸ್ಪೇಸ್ ಇದೆ ಅನ್ನುವಂಥದ್ದು ಮೆನ್ಷನ್ ಮಾಡಬೇಕು. ಜೊತೆಗೆ ನಿಮ್ಮ ಎಷ್ಟು ದಿನದಲ್ಲಿ ನೀವು ಸೆಟಪ್ ಮಾಡ್ತೀರಾ ಅದನ್ನು ಅನ್ನೋದು ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಪಾ ನಿಮ್ಮ ಒಂದು ಡಾಕ್ಯುಮೆಂಟ್ ಅಂದರೆ ಲಿಸ್ಟ್ ಆಫ್ ಏನೇನು ಡಾಕ್ಯುಮೆಂಟ್ ಬೇಕು ಅಂತಂದರೆ ನಿಮ್ಮ ಒಂದು ಪಾನ್ ಕಾರ್ಡ್ ಆಗಿರ್ಬೋದು, ನೀವು ಏನು ಎಜುಕೇಷನ್ ಮಾಡಿರ್ತಾರೆ ಎಜುಕೇಷನ್ ಸರ್ಟಿಫಿಕೇಟ್ ಆಗಿರ್ಬೋದು, ಆ ಸರ್ಟಿಫಿಕೇಟ್ ಜೊತೆಗೆ ನಿಮಗೆ ಅಡಿಕೆ ಅಡಿಷನಲ್ ಕ್ವಾಲಿಫಿಕೇಷನ್ ಏನೋ ಮಾಡಿದರೆ ಆ ಕ್ವಾಲಿಫಿಕೇಷನ್ ಹಾಕಬೇಕು. ಸೊ ಮೂರನ್ನೂ ಸಹ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಕೋಬೋದು, ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಅಪ್ಲೋಡ್ ಆಪ್ಷನ್ ಕೊಟ್ಟಿದ್ದಾರೆ. ಅದಾದಮೇಲೆ ನಿಮಗೆ ಫೈನಲ್ ಆಗಿ ಬಂದು ನಿಮಗೆ ಒಂದು ಪೇಮೆಂಟ್ಸ್ ಡೀಟೇಲ್ಸ್ಗಳನ್ನ, ಸೊ ನೀವು ನಿಮ್ಗೆ ಲೆಫ್ಟ್ ಸೈಡಲ್ಲಿ ಕಾಣ್ತಿರೋಂಥ ಕ್ಯಾಪ್ಚಾ ಏನಿದೆ ಈ ಒಂದು ಕ್ಯಾಪ್ಚನ ಹಾಕಬೇಕು. ಕ್ಯಾಪ್ಚನ ಹಾಕಿ ನೀವು ಇಲ್ಲಿ ಎಂಟ್ರಿ ಮಾಡಿದ್ಮೇಲೆ ನಿಮಗೆ ನೂರು ರೂಪಾಯಿಗಳ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಫ್ರಾಂಚೈಸಿ ಫೀಸ್ ಅಂತ ಕೇಳ್ತಾರೆ. ಸೊ ಆ ಒಂದು ನೂರು ರೂಪಾಯಿನ ನೀವು ಇಲ್ಲಿ ಪೇಮೆಂಟ್ನ ಮಾಡಬೇಕಾಗಿರುತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ರಿಜಿಸ್ಟ್ರೇಷನ್ ಪ್ರೋಸೆಸ್ ಆಗಿರುತ್ತೆ. ಗ್ರಾಮ್ ನಿಮ್ಮ ಒಂದು ಕರ್ನಾಟಕ ಒನ್ ಫ್ರಾಂಚೈಸಿಗೆ ಇದಿಷ್ಟು ರಿಜಿಸ್ಟ್ರೇಷನ್ ಪ್ರೋಸೆಸ್ ಆಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.